ಓಂ ಗಂ ಗಣಪತಯೇ ನಮಃ. ತಂಡದ ನಾಯಕನಾಗಿದ್ದ ವಿಷ್ಣುವಂತವನೇ ಅಂಥವನೇ ತನ್ನ ಹತ್ತಿರ ಬಂದು ಯಾಚನೆ ಮಾಡ್ತಾ ಇರುವಾಗ ಇಲ್ಲ ಅಂತ ಹೇಳಲು ಮನಸ್ಸು ಬರಲಿಲ್ಲ. ಆಗ ಗಜಾಸುರನು ಶಿವನನ್ನು ಹೀಗೆ ಪ್ರಾರ್ಥನೆ ಮಾಡ್ತಾನೆ, ದೇವ, ಇಡೀ ಸೃಷ್ಟಿಯನ್ನೇ ವ್ಯಾಪಿಸಿರುವ ಚೈತನ್ಯ ನೀನು. ಈ ವಿಷಯವನ್ನು ತಿಳಿದುಕೊಳ್ಳದೆ ಈ ಭೌತಿಕ ಕಣ್ಣಿಗೆ ಕಾಣಿಸ್ತಕ್ಕಂಥ ಪರಿಮಿತವಾದ ಆಕಾರವೇ ನೀನೆಂದು ನಾನು ಭ್ರಮೆಪಟ್ಟೆ. ಅಷ್ಟೇ ಅಲ್ಲ, ಈ ರೂಪವು ನನಗೆ ಮಾತ್ರ ದಕ್ಕಬೇಕೆಂದು ಸ್ವಾರ್ಥ ಬುದ್ಧಿಯಿಂದ ನಿನ್ನನ್ನು ನನ್ನ ಹೊಟ್ಟೆ ಒಳಗೆ ಅಡಗಿಸಿಟ್ಕೊಂಡ್ಬಿಟ್ಟೆ. ನಿನ್ನನ್ನು ಪ್ರೇಮಿಸ್ತಿದ್ದೇನೆ ಎಂಬುದು ನನ್ನ ಭಾವನೆಯಾಗಿತ್ತಷ್ಟೇ. ನಿನ್ನ ಮೇಲೆ ತುಂಬ ಇಷ್ಟ ಅದಕ್ಕೆ. ಆದರೆ ನಾನು ಮಾಡಿದ್ದಾದರೂ ಏನು? ನಿನ್ನನ್ನು ಪರಿಮಿತ ವ್ಯಕ್ತಿಯಾಗಿ ಭಾವಿಸಿ ಅವಮಾನ ಮಾಡಿದೆ. ಒಂದೇ ಕಡೆ ಇರುವಾಗ ಮಾಡಿಬಿಟ್ಟೆ. ಒಂದು ಕಡೆ ಜೀವಿಗಳೆಲ್ಲರೂ ನಿನ್ನ ಮಕ್ಕಳೇ ಎಂದು ಸ್ತೋತ್ರ ಮಾಡಿದೆ. ಆದರೆ ಇನ್ನೊಂದು ಕಡೆ ಜೀವಿಗಳಿಗೆ ನೀನು ಸಿಗದೇ ಇರುವಂತೆ ನನ್ನ ಹೊಟ್ಟೆಯೊಳಗೆ ಅಡಗಿಸಿಕೊಂಡೆ. ನಾನು ಮಾಡಿದ ಈ ಎರಡು ಪಾಪಗಳು ಈಗ ನೀನು ವಿಷ್ಣುವಿನ ಮೂಲಕ ಶಿಕ್ಷೆ ಕೊಡ್ತಾ ಇದ್ದೀಯ. ಈಗ ನಾನೇ ನನ್ನ ಬಾಯಿಂದಲೇ ನಿನಗೆ ಹೊರಗೆ ಬಾ ಎಂದು ಹೇಳಬೇಕಾಗಿ ಬಂದಿದೆ. ನಾನೇ ಕರೆದು ನಾನೇ ಹೋಗು ಎನ್ನತಕ್ಕಂಥದ್ದು ಸರಿಯಿಲ್ಲ. ಅದಕ್ಕಿಂತ ಮಿಗಿಲಾದ ದ್ರೋಹ ಇನ್ನೊಂದಿಲ್ಲ. ಆದ್ದರಿಂದ ದೇವ, ಈಗ ಉಳಿದಿರತಕ್ಕಂಥದ್ದು ಒಂದೇ ಮಾರ್ಗ. ನನಗೇನೇ ಆಗಲಿ ನನ್ನ ತಲೆಯನ್ನು ಮಾತ್ರ ನಿನ್ನ ಹತ್ತಿರವೇ ಇರಿಸ್ಕೋಬೇಕು, ಗೌರವಯುತವಾದ ಸ್ಥಾನದಲ್ಲಿ ಇರಿಸು ಎಂದು ಬೇಡ್ಕೊಳ್ತಾನೆ. ಗಜಾಸುರ ತನ್ನಲ್ಲಿದ್ದ ಸ್ವಾರ್ಥ ದೋಷವನ್ನು ಸಂಪೂರ್ಣವಾಗಿ ಗುರುತಿಸಿದ. ಈಶ್ವರನ ವಿಶ್ವವ್ಯಾಪ್ತ ಚೈತನ್ಯ ರೂಪವನ್ನು ಸಹ ಸ್ಮರಿಸಿಕೊಂಡ. ಆದರೆ ಅಸುರತ್ವಕ್ಕೆ ಕಾರಣವಾದ ಸ್ವಾರ್ಥ ಎಂಬ ಬೀಜವು ಅವಲೇಶ ಇನ್ನೂ ಉಳಿದಿತ್ತು ಸ್ವಲ್ಪ. ಆದ್ದರಿಂದ ತನ್ನ ಭೌತಿಕ ದೇಹಕ್ಕೆ ಅಗೌರವ ಉಂಟಾಗಬಾರದು ಅಂತ ಶಿವನನ್ನು ಬೇಡ್ಕೊಂಡ. ಹೀಗೆ ಶಿವನನ್ನು ಪ್ರಾರ್ಥಿಸಿದ ಮೇಲೆ ಗಜಾಸುರನು ನಂದಿ ಕಡೆ ತಿರುಗಿ, ನಂದಿ, ನಿನ್ನ ಶಿವನನ್ನು ನೀನು ಕರೆದುಕೊಂಡು ಹೋಗು, ನಾನು ಅಡ್ಡ ಬರುವುದಿಲ್ಲ ಅಂಥೇಳಿ ಕಣ್ಣು ಮುಚ್ಚಿ ಸಮಾಧಿ ಸ್ಥಿತಿಗೆ ಹೋದ. ವಿಷ್ಣುವಿನ ಅನುಮತಿ ಪಡೆದು ನಂದೀಶ್ವರನು ತನ್ನ ಕೊಂಬುಗಳಿಂದ ಗಜಾಸುರನ ಶಿರಸ್ಸನ್ನು ಛೇದಿಸಿ ಹೊಟ್ಟೆಯನ್ನು ಸೀಳಿ ಶಿವನನ್ನು ಹೊರತಂದನು. ಪಾಪ ಶಿವನು ವಿಷ್ಣು ಅಭಿನಂದಿಸಿ ಗಜಾಸುರನ ಶಿರಸ್ಸನ್ನು ತೆಗೆದುಕೊಂಡು ಕೈಲಾಸಕ್ಕೆ ಹೊರಟ.
ಇದು ನಡೆದ ಕತೆ. ಇದು ಇದು ತುಂಬ ಅದ್ಭುತವಾಗಿರ್ತಕ್ಕಂಥದ್ದು. ಇನ್ನು ಮುಂದೆ ನಾವು ತತ್ವಗಳ ಪರಿಸಮಾಪ್ತಿಯನ್ನು ನಾವು ಮಾಡಿಕೊಳ್ಳೋಣ, ಹೇಗಿದೆ ಅಂತನ್ನೋದು. ಸ್ವಾರ್ಥ ಬುದ್ಧಿಯಿಂದ ತಪ್ಪು ದಾರಿ ಹಿಡಿದವರು ಎಷ್ಟೇ ಸಾಧನೆ ಮಾಡ್ತಾ ಇದ್ದರೂ ಕೂಡ ಅವರಿಗೆ ಸರಿಯಾದ ಫಲ ಸಿಗೋದಿಲ್ಲ. ಅಷ್ಟೇ ಅಲ್ಲ, ಅಂಥವರ ದುಷ್ಪ್ರಭಾವವನ್ನು ನೀಗಿಸಲು ಕೂಡ ದೈವವು ಮಧ್ಯೆ ಪ್ರವೇಶಿಸಿ ಪ್ರಪಂಚ ರಕ್ಷಣೆ ಮಾಡ್ತಾ ಇರ್ತದೆ. ಗಜಾಸುರನ ವಿಷಯದಲ್ಲೂ ಹಾಗೆ ಆಯಿತು. ಪಾಪ ಶಿವನು ಅವನ ಶಿರಸ್ಸನ್ನು ಕತ್ತರಿಸಿ ಕೈಲಾಸಕ್ಕೆ ತೆಗೆದುಕೊಂಡು ಹೋದ. ಯಾಕೆಂದರೆ ವರ ಕೇಳಿದ್ನಲ್ಲ, ನಿನ್ನ ಹತ್ರ ಇಟ್ಕೊ ಅಂತ. ಗಜಾಸುರನನ್ನು ಸಂಹರಿಸಿ ಶಿವನು ಕೈಲಾಸಕ್ಕೆ ಬರುತ್ತಿದ್ದಾನೆ ಅಂತ ವಿಷಯ ಕೇಳಿದ ಪಾರ್ವತೀದೇವಿ ಸ್ವಾಮಿಯ ಬರ್ತಕ್ಕಂಥದ್ದನ್ನು ಅದರೊಳಗಾಗಿ ಅಭ್ಯಂಜನ ಸ್ನಾನ ಮಾಡಬೇಕಂದ್ಕೊಂಡ್ಲು. ಇದೊಂದು ಕಥೆ ಇದು. ಆದರೆ ಆ ಸಮಯದಲ್ಲಿ ಕೈಲಾಸದಲ್ಲಿದ್ದ ಪರಿವಾರ ಎಲ್ಲ ಕೂಡ ಶಿವನನ್ನು ಸ್ವಾಗತಿಸಲು ಹೊರಟು, ಯಾರೂ ಇರಲಿಲ್ಲ, ಅಲ್ಲಿ ಹೊರಟೋಗಿತ್ತು, ಒಬ್ಬರೂ ಇರಲಿಲ್ಲ. ಆದ್ದರಿಂದ ಪಾರ್ವತೀದೇವಿ ಸ್ನಾನಕ್ಕಾಗಿ ಇಟ್ಟುಕೊಂಡಿದ್ದ ಹಿಟ್ಟಿನಿಂದ ಒಂದು ಗೊಂಬೆಯನ್ನು ಮಾಡಿ ಅದಕ್ಕೆ ಪ್ರಾಣವನ್ನು ತುಂಬಿ, ಆ ಪ್ರಕೃತಿ ಮಾತೆ ತಾನೇ ಅವಳಿಷ್ಟ, ಬಾಗಿಲ ಹತ್ತಿರ ಕಾವಲಾಗಿ ನಿಲ್ಲಿಸ್ಬಿಟ್ಲು. ನೋಡಪ್ಪ ಹುಷಾರಾಗಿರುವ ಹಾಗೆ ಅಂತ. ಯಾಕೆಂದರೆ ಆವಾಗಿನ ಇದರಲ್ಲಿ ಬಾಗಿಲೆಲ್ಲ ಇರಲಿಲ್ವಲ್ಲ, ಅದಕ್ಕೋಸ್ಕರ. ಸ್ವಲ್ಪ ಹೊತ್ತಿಗೆ ಶಿವ ಅಲ್ಲಿಗೆ ಬಂದ. ಬಾಗಿಲ ಹತ್ತಿರ ನಿಂತಿದ್ದ ಹುಡುಗ ಶೂಲವನ್ನು ಅಡ್ಡ ಹಿಡಿದು ಶಿವನನ್ನು ತಡೀತಾನೆ. ಶಿವನಿಗೆ ಅರ್ಥವಾಯಿತು, ಯಾರ ಇವನು, ಯಾರಿವನು ಇಲ್ಲಿ ಥರ ಇದ್ದಾನೆ, ಒಳ್ಳೆ ನನ್ನ ತಡೀತಾ ಇದ್ದಾನಲ್ಲ, ಈ ಮನೆ ಯಜಮಾನ ನಾನೇ ಕಣಪ್ಪ ಅಂತ ಹೇಳ್ತಾನೆ. ಆದರೆ ಹುಡುಗ ಆದ್ರೇನು, ಇಲ್ಲಿ ಅಮ್ಮನ ಆಜ್ಞೆ ಅದೇ, ಕೇಳಬೇಕಾಗಿಲ್ಲ. ಕೊನೆಗೂ ಕೋಪ ತಾಳಲಾರ್ದೆ ಶಿವ ತನ್ನ ತ್ರಿಶೂಲದಿಂದ ಹುಡುಗನ ತಲೆಯನ್ನು ಕತ್ತರಿಸಿ ಒಳಗೆ ಹೊರಟೋಗ್ಬಿಟ್ಟ. ಯಾಕೆಂದರೆ ಎಷ್ಟೊತ್ತಾದರೂ ತಡೆದುಬಿಟ್ಟ, ಚರ್ಚೆ ಮಾಡ್ತಾ ಇದ್ದ, ಆಗೋದೇ ಇಲ್ಲ, ಸಾಧ್ಯವೇ ಇಲ್ಲ, ಬಿಡಲ್ಲ ಅಂತ. ಸರಿ ಏನು ಮಾಡ್ದ, ಶಿವನಿಗೆ ಬ ಗೊತ್ತಿರೋದೊಂದೇ, ಕತ್ತರಿಸ್ತಾ ಸೌತೆಕಾಯಿ ಥರ ಓಟ್ಬಿಟ್ಟ ಒಳಗೆ. ಶಿವಪಾರ್ವತಿಯರು ಸಂಭಾಷಣೆಯಲ್ಲಿ ಮುಳುಗೋದ್ರು. ಸ್ವಲ್ಪ ಹೊತ್ತಾದ ಮೇಲೆ ಇದ್ದಕ್ಕಿದ್ದಂತೆ ಪಾರ್ವತಿಗೆ ಹುಡುಗನ ವಿಷಯ ಜ್ಞಾಪಕಕ್ಕೆ ಬಂದ ಕೂಡಲೇ, ಸ್ವಾಮಿ ಬಾಗಿಲಲ್ಲಿ ನಿಮ್ಮನ್ನು ಯಾರೂ ತಡೀಲಿಲ್ವೇ ಅಂತ ಕೇಳಿದ್ಲು. ಶಿವನು ನಡೆದಿದ್ದೆಲ್ಲ ಹೇಳ್ತಾನೆ. ಅದನ್ನು ಕೇಳಿದಿರ್ತಕ್ಕಂಥ ಪಾರ್ವತಿ ಪಾಪ ಅಳಕ್ಕೆ ಪ್ರಾರಂಭ ಮಾಡಿದ್ಲು, ಶುರು ಮಾಡಿಬಿಟ್ಲು. ಈ ವಿಪ ವಿಪತ್ಕರ ಪರಿಸ್ಥಿತಿಯನ್ನು ನೋಡಿಬಿಟ್ಟು ಬ್ರಹ್ಮಾದಿ ದೇವತೆಗಳು ಕಂಗಾಲಾಗಿಬಿಟ್ರು. ಇದೇನು ಪ್ರಕೃತಿ ಮಾತೆ ದುಃಖಪಟ್ಟರೆ ಸರಿಯಿಲ್ಲ, ಈ ಸಂಕಟದಿಂದ ಪಾರು ಮಾಡೋಕ್ಕೋಸ್ಕರವಾಗಿ ವಿಷ್ಣು ಒಬ್ಬನೇ ಸಮರ್ಥ ಅಂತ ನಿರ್ಧರಿಸಿ ಶ್ರೀಹರಿಯನ್ನು ಎಲ್ಲರೂ ಸೇರಿಕೊಂಡು ಪ್ರಾರ್ಥನೆ ಮಾಡ್ತಾರೆ. ಶ್ರೀಹರಿಯು ಬ್ರಹ್ಮಾದಿ ದೇವತೆಗಳಿಗೆ ಧೈರ್ಯ ಹೇಳಿ, ಅವರನ್ನೆಲ್ಲ ಕರ್ಕೊಂಡು ಕೈಲಾಸಕ್ಕೆ ಹೋಗ್ತಾರೆ. ಪರಮೇಶ್ವರ, ನೀನು ಕೈಲಾಸದಲ್ಲಿ ಇಲ್ಲದೇ ಇರುವಾಗ ಈ ಬಾಲಕನು ಮಹಾಮಾತೆ ಪಾರ್ವತಿಯ ಮನೆ ಬಾಗಿಲಲ್ಲಿ ಕಾವಲಾಗಿ ನಿಂತಿದ್ದ, ನೀನು ಅವನನ್ನೇ ಕೊಂದುಬಿಟ್ಟಿಯಲ್ಲ, ಆಗಿದ್ದ ಹಾಗೋಯ್ತು, ಈಗ ನೀನೇ ಪುನಃ ಪ್ರಾಣದಾನ ಮಾಡಬೇಕು ಎಂದು ವಿಷ್ಣು ಹೇಳ್ತಾನೆ. ವಿಷ್ಣುವಿನ ಸಲಹೆ ಮೇರೆಗೆ ಶಿವನು ತನ್ನ ಕೈಯಲ್ಲಿದ್ದ ಗಜಶಿರಸ್ಸನ್ನು ವಿಷ್ಣು ಕೈಯಲ್ಲಿ ಕೊಡ್ತಾನೆ, ಈ ಬಾಲಕನ ಮುಂಡದ ಮೇಲೆ ಇಡು ಅಂತ. ಯಾಕೆಂದರೆ ವೈದ್ಯೋ ನಾರಾಯಣೋ ಹರಿ, ನಾರಾಯಣ ತಾನೆ ವೈದ್ಯ. ಆ ಮುಂಡದ ಮೇಲಿಟ್ಟು ಪ್ರಾಣವನ್ನು ತುಂಬುತ್ತಾನೆ. ಬಂದಿದ್ದ ದೇವತೆಗಳೆಲ್ಲರೂ ಆ ಬಾಲಕನಿಗೆ ಅನೇಕ ವರಗಳನ್ನು ಪ್ರಸಾದಿಸ್ತಾರೆ. ಹತ್ತು ಕೈಗಳಿತ್ತು, ಎಲ್ಲ ಕೈಗಳಿಗೂ ವರ ಬಂತು. ಸ್ವಲ್ಪ ಕಾಲದ ನಂತರ ಕುಮಾರಸ್ವಾಮಿಯು ಜನಿಸ್ತಾನೆ. ಮಕ್ಕಳಿಬ್ಬರೂ ಬೆಳೀತಾ ಇರ್ತಾರೆ. ಹೀಗಿರುವಾಗ ದೇವತೆಗಳು ಋಷಿಗಳು ಕೈಲಾಸಕ್ಕೆ ಬಂದು ಶಿವನನ್ನು ಕುರಿತು ಹೀಗೆ ಪ್ರಾರ್ಥಿಸ್ತಾರೆ. ಸದಾಶಿವ, ಈ ಸೃಷ್ಟಿಯಲ್ಲಿ ಶಕ್ತಿಗಳೆಲ್ಲವೂ ಗಣಗಳಾಗಿವೆ. ಈ ಗಣಗಳ ನಡುವೆ ಪರಸ್ಪರ ಸಾಮರಸ್ಯ ಇಲ್ಲ. ಹೀಗಿರುವುದರಿಂದ ಸತ್ಪುರುಷರಿಗೆ ನಿರಂತರವಾಗಿ ವಿಘ್ನಗಳು ಉಂಟಾಗ್ತಲೇ ಇದ್ದಾವೆ. ಗಕಾರವು ಪ್ರವೃತ್ತಿಪರವಾದ ಶಕ್ತಿಗಳನ್ನು ಸೂಚಿಸ್ತಾ ಇದೆ, ನಕಾರವು ನಿವೃತ್ತಿಪರವಾಗಿರ್ತಕ್ಕಂಥ ಶಕ್ತಿಗಳನ್ನು ಸೂಚಿಸ್ತಾ ಇದೆ. ಇವೆರಡಕ್ಕೂ ಸೇರಿ ಒಬ್ಬ ಅಧಿಪತಿಯು ಇಲ್ಲದೇ ಇರುವುದರಿಂದ ಈ ಗಣಗಳು ಪರಸ್ಪರ ಕಚ್ಚಾಡಿಕೊಂಡು ನಮಗೆ ತೊಂದರೆ ಉಂಟು ಮಾಡ್ತಾ ಇವೆ. ಆದ್ದರಿಂದ ನೀನು ಒಬ್ಬ ಗಣಾಧಿಪತಿಯನ್ನು ನೇಮಿಸಿ ನಮ್ಮನ್ನು ಕಾಪಾಡಬೇಕು. ಈ ಪ್ರಾರ್ಥನೆಯನ್ನು ಕೇಳಿದ ಶಿವನು ತನ್ನ ಕುಮಾರರಿಬ್ಬರ ಕಡೆ ನೋಡ್ತಾನೆ. ನಿಮ್ಮ ಪೈಕಿ ಯಾರು ಮೊದಲು ಭೂಪ್ರದಕ್ಷಿಣೆ ಮಾಡಿ ಸಮಸ್ತ ತೀರ್ಥಗಳಲ್ಲೂ ಕೂಡ ಸ್ನಾನ ಮಾಡಿ ಕ್ಷೇತ್ರಗಳನ್ನು ದರ್ಶನ ಮಾಡಿ ಯಾರು ಬರ್ತಾ ಇದ್ದಾರೋ ಅವರು ಈ ಗಣಾಧಿಪತ್ಯದ ಹುದ್ದೆಗೆ ಅರ್ಹರಾಗ್ತಾರೆ ಎಂದು ಹೇಳ್ತಾನೆ. ಗಣಪತಿಗೆ ಹೊಟ್ಟೆ ದಪ್ಪ, ಭಾರವಾದ ಆನೆ ತಲೆ, ವಾಹನ ನೋಡಿದರೆ ಒಂದು ಚಿಕ್ಕ ಇಲಿ, ಒಂದು ಚೂರು ಚುರುಕುತನ ಇಲ್ಲ. ಅದೇ ಕುಮಾರಸ್ವಾಮಿ ನೋಡಿದ್ರೆ ಚುರುಕಾದ ನವಿಲನ್ನು ವಾಹನವಾಗಿಟ್ಟುಕೊಂಡಿದ್ದ, ಪಾದರಸದಂತೆ ಚುರುಕಾಗಿದ್ದ. ತಂದೆಯ ಮಾತನ್ನು ಕೇಳ್ತಾ ಇದ್ದಾಗಲೇ ಕುಮಾರಸ್ವಾಮಿ ಬರ್ರನೆ ಹೊರಟ. ಶಿವಶರಣ ಜಾತಂ ಶೈವಯೋಗ ಪ್ರಭಾವಂ ಭವಯಿತ ಗುರುನಾಥಂ ಭಕ್ತನಮ್ರ ಪ್ರಭಾವಂ ನವರಸ ಮೃದುಪಾದಂ ನಾದಹ್ರೀಂಕಾರ ರೂಪಂ ಕವನ ಮಧುರಸಾರಂ ಕಾರ್ತಿಕೇಯಂ ಭಜಾಮಿ.
ಆಗ ಕುಮಾರಸ್ವಾಮಿ ನವಲಿ ಏರಿ ಹೋದ ನಂತರ ಗಣಪತಿ ನಿಧಾನವಾಗಿದ್ದು ಕೈ ಮುಗಿದು ತನ್ನ ತಂದೆ ತಾಯಂದಿರಿಗೆ ಮೂರು ಬಾರಿ ಪ್ರದಕ್ಷಿಣೆ ಮಾಡಿ ಸಾಷ್ಟಾಂಗ ನಮಸ್ಕಾರ ಮಾಡ್ತಾನೆ. ಅದನ್ನು ನೋಡಿದ ಶಿವನು, ಏನಪ್ಪ ಇನ್ನೂ ಇಲ್ಲೇ ಇದ್ದೀಯಾ? ನಿನ್ನ ತಮ್ಮ ಇಷ್ಟೊತ್ತಿಗೆ ಅನೇಕ ತೀರ್ಥಗಳಲ್ಲಿ ಸ್ನಾನ ಮಾಡಿಬಿಟ್ಟಿರ್ತಾನೆ ಅಂದ. ಗಜಾನನ ಪುನಃ ಕೈ ಮುಗಿದು ಕೇಳ್ತಾನೆ, ತಂದೆ ನೀನು ವೇದ ಸ್ವರೂಪನು. ತಂದೆ ತಾಯಂದಿರಿಗೆ ಪ್ರದಕ್ಷಿಣೆ ಮಾಡಿದರೆ ಗುರೋರ್ಮಾತಾ ಗುರೋರ್ಪಿತಾ, ಗುರುವೇ ತಂದೆ, ಗುರುವೇ ತಾಯಿ, ತಾಯಿಯೇ ಗುರುವು, ತಂದನೇ ಗುರುವು, ಮಾತಾ ಪಿತಾ ನಿಮಗೆ ನಮಸ್ಕಾರ ಮಾಡ್ತಾ ಇದ್ದೀನಿ, ನೀವೇ ನನಗೆ ತಂದೆ ತಾಯಿ, ತ ನೀವೇ ನನಗೆ ಬಂಧು ಗುರುಗಳು, ಎಲ್ಲವೂ ದೇವತೆಗಳು ನೀವೇನೆ. ಹಾಂ, ಮಾತಾ ನೀ ನೀನೇ ದೈವ, ಪಿತಾ ನೀನೇ ದೈವ, ಪಿತಾ ದೈವಂ ಮಾತಾ ದೈವಂ, ಮಾತಾ ಮಂತ್ರಂ ಪಿತಾ ಶಕ್ತಿ ಅಂತ ಪ್ರದಕ್ಷಿಣೆಯನ್ನು ಮಾಡ್ತಾನೆ. ಹದಿನಾಲು ಲೋಕಗಳಿಗೂ ಪ್ರದಕ್ಷಿಣೆ ಮಾಡಿದಂತಾಗ್ತದೆ. ಎಲ್ಲ ಲೋಕಗಳಲ್ಲೂ ಇರ್ತಕ್ಕಂಥ ತೀರ್ಥಗಳಲ್ಲಿ ಸ್ನಾನ ಮಾಡಿದಂತೆ ಎಂದು ವೇದಗಳು ಕೂಡ ಹೇಳಿವೆ. ಇದು ವೇದದ ಕಥೆ. ಇದು ವೇದದ ಬಗ್ಗೆ ಅಪನಂಬಿಕೆ ಪಡತಕ್ಕಂಥದ್ದು, ಅಪನಂಬಿಕೆ ಪಡುವುದು ಒಂದೇ, ನಿನ್ನ ಬಗ್ಗೆ ಅಪನಂಬಿಕೆ ಪಡ್ತಕ್ಕಂಥದ್ದು ಒಂದೇ. ನಂಬಿಕೆ ಇದೆ ಎಂದು ಬಾಯಿ ಮಾತಿನಲ್ಲಿ ಹೇಳಿ ಒಳಗೊಳಗೆ ಸಂದೇಹ ಪಡ್ತಕ್ಕಂಥವರಿಗೆ ಯಾವ ಫಲ ಸಿಗುವುದಿಲ್ಲ. ನಾನು ಸಂಪೂರ್ಣ ವಿಶ್ವಾಸದಿಂದ ನಿಮಗೆ ಮೂರು ಪ್ರದಕ್ಷಿಣೆ ಮಾಡಿದ್ದೀನಿ, ಹಾಕಿದ್ದೀನಿ. ಇನ್ನು ನಿಮ್ಮದೇ ತೀರ್ಪು, ನಿಮಗೆ ಬಿಟ್ಟಿದ್ದು. ಶಿವನು ಕಿರುನಗೆ ಬೀರ್ತಾ ಇದ್ದಾನೆ. ಹಸನ್ಮುಖನಾಗಿ ಅತ್ತ ಭೂಲೋಕದಲ್ಲಿ ತೀರ್ಥಯಾತ್ರೆ ಮಾಡ್ತಾ ಇದ್ದ ಕುಮಾರಸ್ವಾಮಿಗೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಆಗತಾನೇ ಸ್ನಾನ ಮುಗಿಸಿ ಹೋಗ್ತಾ ಇದ್ದ ವಿನಾಯಕನು ಕಾಣಿಸ್ತಾ ಇದ್ದ. ಯಾತ್ರೆಯನ್ನು ಮುಗಿಸಿ ಕೈಲಾಸಕ್ಕೆ ಹಿಂದಿರುಗುವಷ್ಟರಲ್ಲಿ ಅಣ್ಣ ವಿನಾಯಕನು ಹಾಯಾಗಿ ಕುಳಿತುಕೊಂಡಿದ್ದ. ಅಷ್ಟು ಬೇಗ ಬಂದ್ಬಿಟ್ಯಾ ಎಂದು ಕುಮಾರಸ್ವಾಮಿ ಕೇಳ್ತಾನೆ. ಆಗ ವಿನಾಯಕನು ತಾನು ಮಾಡಿದ್ದನ್ನು ಹೇಳ್ತಾನೆ. ಆಗ ಕುಮಾರಸ್ವಾಮಿ ತನಗೆ ಉಂಟಾದ ಅನುಭವಕ್ಕೂ ವಿನಾಯಕನು ಹೇಳಿದ ವೇದ ಪ್ರಮಾಣಕ್ಕೂ ಆಶ್ಚರ್ಯಗೊಂಡು ತಂದೆಗೆ ಹೀಗೆ ಹೇಳ್ತಾನೆ, ತಂದೆ, ಅಣ್ಣ ಬಹಳ ಬುದ್ಧಿಶಾಲಿ, ಅಷ್ಟೇ ಅಲ್ಲ ಅವನ ಬುದ್ಧಿಯೂ ಪವಿತ್ರವಾದದ್ದು ಕೂಡ. ಗಣಾಧಿಪತಿಯೇ ಪದವಿಗೆ ಅರ್ಹ. ಇದನ್ನು ಕೇಳಿದ ತ್ರಿಮೂರ್ತಿಗಳು ಬಲೆ ಬಲೆ ಅಂತ ಹೇಳ್ತಾರೆ. ಭಾದ್ರಪದ ಶುದ್ಧ ಚೌತಿಯ ದಿನ ಗಜಾನನಿಗೆ ಮಹಾವೈಭವದಿಂದ ಗಣಾಧಿಪತಿಯಾಗಿ ಪಟ್ಟಾಭಿಷೇಕ ಮಾಡ್ತಾ ಇದ್ದಾರೆ. ಗಣಗಳೆಂದರೆ ಶಕ್ತಿಗಳ ಸಮೂಹ. ವಿಶ್ವದಲ್ಲಿ ಬಗೆಬಗೆಯಾದ ಗಣಗಳಿವೆ. ಉದಾಹರಣೆಗೆ ಜೀವಿಗಳೆಲ್ಲರೂ ಸೇರಿ ಜೀವಗಣ, ವಿದ್ಯೆಗಳೆಲ್ಲರೂ ಸೇರಿ ವಿದ್ಯಾಗಣ, ಬಗೆಬಗೆಯಾದ ಕೆಲಸಗಳು ಸೇರಿ ಕರ್ಮಗಣ, ಸಕಲ ಶುಭಗಳೂ ಸೇರಿ ಶುಭಗಣ. ಹೀಗೆ ವಿಧ ವಿಧವಾಗಿರ್ತಕ್ಕಂಥ ಸಕಲ ಗಣಗಳಿಗೂ ನಾಯಕನು ಯಾರೋ ಅವನೇ ಗಣಪತಿ. ಗಣ ಗಣ ಗಣಗಳ
ನಾಯಕಗೆ ಗಣಪತಿ ರಾಜಗೆ ಜಯ ಜಯ. ಗಣ ಗಣ ಗಣಗಳ ನಾಯಕಗೆ ಗಣಪತಿ ರಾಜಗೆ ಜಯ ಜಯ. ಗಣ ಗಣ ಗಣವೀ ಜಗವೇ ಗಣ, ಅಣುಗಳ ಹಸುಗಳ ಗಣ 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 ಗಣವೀ ಜಗವೇ ಗಣ, ಅಣುಗಳ ಹಸುಗಳ ಗಣ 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 ಗಣಗಳ ನಾಯಕಗೆ ಗಣಪತಿ ರಾಜಗೆ ಜಯ ಜಯ. ಗಣ ಗಣ ಗಣಗಳ ನಾಯಕಗೆ ಗಣಪತಿ ರಾಜಗೆ ಜಯ ಜಯ. ಮೂಲಾಧಾರವು ಜೀವಗಣ, ಸ್ವಾಧಿಷ್ಠಾನವು ಸಸ್ಯಗಣ, ಮಣಿಪೂರವು ಸಂಪದಗಣವು, ಚಕ್ರ ಅನಾಹತ ವಾಯುಗಣ. ಗಣ ಗಣ ಗಣಗಳ ನಾಯಕಗೆ ಗಣಪತಿ ರಾಜಗೆ ಜಯ ಜಯ. ವಿಶುದ್ಧವೆಂದರೆ ವಿಬುಧ ಗಣ, ಆಜ್ಞಾಚಕ್ರವೇ ಶಕ್ತಿಗಣ, ಸಹಸ್ರ ಪದ್ಮವೇ ತತ್ವಗಣ, ಉಳಿದಿಹುದಿಲ್ಲಿನ್ಯಾವ ಗಣ. ಗಣ ಗಣ ಗಣಗಳ ನಾಯಕಗೆ ಗಣಪತಿ ರಾಜಗೆ ಜಯ ಜಯ.